ಜಲ ಜಾಗೃತಿ ಜನ ಜಾಗೃತಿಗಾಗಿ ಶೃಂಗೇರಿಯಿಂದ ಕಿಷ್ಕಿಂದೆಯವರೆಗೆ ನಾನ್ನೂರು ಕಿಲೋಮೀಟರ್ವರೆಗೆ ಹಮ್ಮಿಕೊಂಡಿರುವ ನಿರ್ಮಲ ತುಂಗಭದ್ರಾ ಅಭಿಯಾನ ಪಾದಯಾತ್ರೆ ಶಿವಮೊಗ್ಗ ಜಿಲ್ಲೆ ತಲುಪಿದ್ದು, ಕಾರ್ಯಕ್ರಮಕ್ಕೆ ಕೂಡ್ಲಿ ಶೃಂಗೇರಿ ಮಠದ ಅಭಿನವ ಶಂಕರ ಭಾರತೀಯ ಸ್ವಾಮೀಜಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಪರಿಸರವಾದಿ ಕುಮಾರಸ್ವಾಮಿ ಸೇರಿದಂತೆ ಮತ್ತಿತರ ಸಂಘಟನೆಗಳ ಮುಖ್ಯಸ್ಥರು, ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದರು. ತುಂಗಾ ತಟದಲ್ಲಿ ಜನಜಾಗೃತಿಗಾಗಿ ತುಂಗಾ ನದಿಗೆ ವಿಶೇಷ ಆರತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಭಿನವ ಶಂಕರ ಭಾರತೀಯ ಸ್ವಾಮೀಜಿ, ಮನುಷ್ಯನಾಗಿ ಬದುಕಬೇಕಾದರೆ ಹಲವರಿಗೆ ಋಣಿಯಾಗಿರಬೇಕಾಗುತ್ತದೆ. ಸಮಾಜದಿಂದ ಏನನ್ನು ಪಡೆದಿದ್ದೇವೆ ಅದಕ್ಕಿಂತಲೂ ಹೆಚ್ಚಿಗೆ ಸಮಾಜಕ್ಕೆ ಹಿಂತಿರುಗಿಸಬೇಕು ಎಂದರು.
ತಗೊಳ್ಳುವಾಗ ತಟ್ಟೆ ತಟ್ಟೆದಲ್ಲಿ ಸ್ವಲ್ಪ ದಕ್ಷಿಣೆ ಹಾಕಿ ಆರತಿ ತಗೊಳ್ಳುವಂಥ ಅಭ್ಯಾಸ ಇದೆ. ಇದೇನಿದು ಅಂತ ನೀವು ನೋಡಿದ್ದೆ ಆದರೆ, ನಾವು ಆ ದೇವಸ್ಥಾನದಲ್ಲಿ ಏನನ್ನು ಪಡೆದಿದ್ದೀವೋ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದ.
ಕುಮಾರಸ್ವಾಮಿ, ಇತ್ತೀಚೆಗೆ ತ್ಯಾಜ್ಯದ ಸಮಸ್ಯೆ ಹೆಚ್ಚಾಗಿದ್ದು ಪರಿಸರದ ಮೇಲೆ ಅಡ್ಡ ಪರಿಣಾಮ ಬೀರುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಮತ್ತೆ ನನ್ನ ಇನ್ನೊಂದು ಕೋರಿಕೆ ಅಂತಂದ್ರೆ, ಹೇಗೂ ಇದನ್ನ ಪ್ರಾರಂಭ ಮಾಡಿದ್ವಿ, ಪ್ರತಿ ವರ್ಷ ನವೆಂಬರ್ ಹತ್ತನೇ ತಾರೀಕನ್ನ ತುಂಗಾ ಆರತಿಯ ದಿನವನ್ನಾಗಿ ನಾವು ಇದನ್ನ ಆಚರಿಸಿದ ರೂಪದಲ್ಲಿ ಕೊನೆ ಪಕ್ಷ ತುಂಗೆಯನ್ನ.
ದೂರದರ್ಶನದೊಂದಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಬಾಲಕೃಷ್ಣ ನಾಯ್ಡು, ಎಲ್ಲ ನದಿಗಳು ಪೂಜನೀಯವಾಗಿವೆ, ಜನರು ಈ ನದಿಗಳ ಮಹತ್ವವನ್ನು ಅರಿತು ನದಿಗಳ ಸಂರಕ್ಷಣೆಗೆ ಮುಂದಾಗಬೇಕು ಎಂದು ಹೇಳಿದರು.
ಈ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಆಗ ಮಾತ್ರ ಈ ಒಂದು ನದಿಗಳ ಶುದ್ಧೀಕರಣ ಆಗ್ಲಿಕ್ಕೆ ಸಾಧ್ಯ. ಹಾಗೆ ಈ ಪಾದಯಾತ್ರೆ ಮುಖ್ಯವಾಗಿ ನಾವು ಯಾಕೆ ಪಾದಯಾತ್ರೆ ಮಾಡ್ತಿದ್ವಿ ಅಂದರೆ.
ಇನ್ನೋರ್ವ ಪಾದಯಾತ್ರಿ ಭೀಮರಾವ್, ನದಿಗಳು ಮತ್ತು ಅರಣ್ಯಗಳೊಂದಿಗೆ ಜನರು ಭಾವನಾತ್ಮಕವಾಗಿ ವರ್ತಿಸುತ್ತಾರೆ.
ಆ ನದಿಗಳ
ನದಿ ಉಗಮ ಸ್ಥಾನದಿಂದಲೇ ಶುದ್ಧೀಕರಣದ ಕಡೆಗೆ ಗಮನ ಹರಿಸುವಂತಹ ಕಾರ್ಯಕ್ರಮ ಇದಾಗಿದೆ ಎಂದರು.
ಬರ್ತಾ ಇದೆ. ನೀರನ್ನು ನಾವು ಶುದ್ಧವಾಗಿ ಇಟ್ಕೊಳ್ಬೇಕು. ನೀರು ನೀರನ್ನು ನಾವು ಚೆನ್ನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋವಂಥ ಪ್ರಯತ್ನ ನಾವು ಮಾಡಿದರೆ ಈ ಅಭಿಯಾನ ಸಾರ್ಥಕ ಆಗ್ತೈತೆ. ಇದು ಒಂದು ಜನಜಾಗೃತಿ ಅಷ್ಟೇ.
ರಾಘವ, ಮನುಷ್ಯನಿಗೆ ನೀರು ಮುಖ್ಯವಾಗಿದೆ, ಆದ್ದರಿಂದ ನದಿಗಳ ಮೂಲ ನೆಲೆಯನ್ನು ಉಳಿಸಿಕೊಂಡು ಸಂರಕ್ಷಿಸಬೇಕಾಗಿರುವುದು ಎಲ್ಲರ ಕರ್ತವ್ಯ ಎಂದು ಹೇಳಿದರು.
ಮಲಿನ ಮಾಡಿಬಿಟ್ಟಿದ್ದೀವಿ. ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಬಹಳಷ್ಟು ಸಂಘಟನೆ ಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ನಿರ್ಮಲ ತುಂಗಾ ಅಭಿಯಾನ ಎನ್ನುವ.
ಪಾದಯಾತ್ರೆಯನ್ನು ಮಾಡಿ
ವಿದ್ಯಾರ್ಥಿ ಗಗನ್ದೀಪ್, ತುಂಗಭದ್ರಾ ಉಳಿಸಲು ಪಾದಯಾತ್ರೆಯ ಮೂಲಕ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು.
ಉಳಿಸಲು ನಾವು ನಮ್ಮ ಕೈಯಲ್ಲಿ ಆದಷ್ಟು ನಾವು ಪ್ರಯತ್ನ ಮಾಡ್ತೇವೆ ಅಂತ ನಾನು ಹೇಳಿ ಬಯಸುತ್ತೇನೆ.
ವಿದ್ಯಾರ್ಥಿನಿ ಸಹನಾ ಪಾದಯಾತ್ರೆಯ ಮೂಲಕ ನದಿಯ ಮಹತ್ವವನ್ನು ಜನರಿಗೆ ತಿಳಿಸಲಾಗುತ್ತಿದೆ ಎಂದರು.
ನಾವು ಶಿವಮೊಗ್ಗದಲ್ಲಿದ್ದೇವೆ. ನಾಲ್ಕು ದಿವಸ ಆಯಿತು. ಇದರ ಉದ್ಯ ಉದ್ದೇಶ ತುಂಗಭದ್ರನ ತುಂಗಭದ್ರನ್ನು ಉಳಿಸಲು. ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡಬೇಕು.